ಶಿಕ್ಷಕ ಕಲಿಸಿದ ಅಕ್ಷರ, ರೈತ ಬಿತ್ತಿದ ಬೀಜ ನಮ್ಮ ಜೀವನದ ಸಫಲತೆಯ ಮೆಟ್ಟಿಲು ಅಂತ ಬೆಳಗಾವಿ ರಾಣಿ ಚೆನ್ನಮ್ಮ ವಿವಿಯ ಮೌಲ್ಯಮಾಪನ ವಿಭಾಗದ ಕುಲಸಚಿವ ಡಾಕ್ಟರ್ ರಂಗರಾಜ ವನದುರ್ಗ ಹೇಳಿದ್ದಾರೆ. ಅಲ್ಲದೆ ಸಾಹಿತಿಯು ಶಿಕ್ಷಣ ಹಾಗೂ ಸಾಹಿತ್ಯ ಅಕ್ಷರವನ್ನು ಸುಧಾರಿಸಿದ್ರೆ ಸಮಾಜವನ್ನೇ ಸುಧಾರಿಸಿದಂತಾಗ್ತದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಯಾದಗಿರಿ ಜಿಲ್ಲೆಯ ಕೆಂಭಾವಿ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಪ್ರೌಢಶಾಲೆ ಆವರಣದಲ್ಲಿ ಸುರಪುರ ತಾಲೂಕು ಪ್ರಥಮ ಶಿಕ್ಷಕರ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಸಮ್ಮೇಳನದಲ್ಲಿ ಬೆಳಗಾವಿ ಠಾಣೆ ರಾಣಿ ಚೆನ್ನಮ್ಮ ವಿವಿಯ ಮೌಲ್ಯಮಾಪನ ವಿಭಾಗದ ಕುಲಸಚಿವ ಡಾಕ್ಟರ್ ರಂಗರಾಜ ವನದುರ್ಗ, ಸಮ್ಮೇಳನ ಸರ್ವಾಧ್ಯಕ್ಷ ಶಿವಶಂಕರಪ್ಪ ಶಿರೂರ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ರಂಗರಾಜ ವನದುರ್ಗ, ಶಿಕ್ಷಕರು ಕಲಿಸಿದಂಥ ಅಕ್ಷರ, ರೈತ ಬಿತ್ತಿದ ಬೀಜ ನಮ್ಮ ಜೀವನದ ಸಫಲತೆಯ ಮೆಟ್ಟಿಲು ಅಂತ ಹೇಳಿದರು. ಅಲ್ಲದೆ ಸಾಹಿತಿಯು ಶಿಕ್ಷಣ ಹಾಗೂ ಸಾಹಿತ್ಯ ಅಕ್ಷರವನ್ನು ಸುಧಾರಿಸಿದ್ರೆ ಸಮಾಜವನ್ನೇ ಸುಧಾರಿಸಿದಂತಾಗ್ತದೆ ಅಂತ ಅಭಿಪ್ರಾಯಪಟ್ಟರು. ಜೊತೆಗೆ ಸಾಹಿತ್ಯ ಹಾಗೂ ಶಿಕ್ಷಕ ಅವಿನಾಭಾವ ಸಂಬಂಧ ಹೊಂದಿದಾಗ ಮಾತ್ರ ಪ್ರತಿಯೊಬ್ಬ ವಿದ್ಯಾರ್ಥಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಲು ಸಾಧ್ಯ ಅಂತ ಹೇಳಿದರು. ಇದೇ ವೇಳೆ ಶಿವಶರಣಪ್ಪ ಶಿರೂರ ಮಾತನಾಡಿ, ಶಿಕ್ಷಕರಾದ ನಾವುಗಳು ಮಕ್ಕಳಿಗೆ ಸರಳ ಜೀವನ, ಉದಾತ್ತ ಚಿಂತನೆ, ಮಾನವೀಯತೆಯ ಮೌಲ್ಯಗಳನ್ನು ಅವರ ಹೃದಯದಲ್ಲಿ ಬಿತ್ತಿ ಬೆಳೆಸಬೇಕಾಗಿದೆ ಅಂತ ಹೇಳಿದರು.
ಮಾತಾಡ್ತಾ ಹೇಳಿದ್ರು, ಯಾಕೆ ಶಿಕ್ಷಕರ ಸಾಹಿತ್ಯ ಸಮ್ಮೇಳನ? ಶಿಕ್ಷಕ ಸಾಹಿತ್ಯಕ್ಕೂ ಸಾಹಿತಿಗಳಿಗೂ ಸಾಹಿತ್ಯ ರಂಗಕ್ಕೂ ಇರತಕ್ಕಂಥ ಅನನ್ಯತೆ ಏನು? ಹಾಗೊಂದ್ ವೇಳೆ ಇಟ್ಕೊಳ್ಳೋದೇ ಆದ್ರೆ ಅಂದ್ರೆ ಸುರಪುರ ತಾಲೂಕಿನಲ್ಲಿ ಯಾಕೆ ಇಟ್ಕೋಬೇಕಾಗಿತ್ತು ಅವರ ಕಲ್ಪನೆ? ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವ ಮಾತೃಭಾಷೆ ಯಾವುದಾದ್ರೂ ಇದ್ರೆ ಅದು kannada, ಅದು ಕರ್ನಾಟಕದ ಮಾತೃಭಾಷೆ. ಬಹಳ ಹೆಮ್ಮೆ ಅನ್ನಿಸ್ತದೆ ಮಿತ್ರರೇ. ಅಂತಹ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂತಹ ಕವಿಗಳಲ್ಲಿ, ಸಾಹಿತಿಗಳಲ್ಲಿ ಐದು ಜನ ಕವಿಗಳು ಶಿಕ್ಷಕರಾಗಿದ್ದರು. ಎಷ್ಟು ಹೆಮ್ಮೆ ವಿಚಾರ. ಸಗರದ ಅಚ್ಚಪ್ಪಗೌಡರು, ರಾಜನಕೋಳದ ವಿರೂಪಾಕ್ಷಪ್ಪಗೌಡರಾದಿಯಾಗಿ ಅನೇಕ ಜನ ನಮ್ಮ ಭಾಗದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದರು. ಆ ಉರ್ದುದಲ್ಲಿ ಒಂದು ಗಾದೆ ಮಾತಿದೆ, ಉರ್ದುದಲ್ಲಿ ಒಂದು ಮಾತು ಬರುತ್ತೆ ಮಿತ್ರರೇ, ಅಲ್ಲಾಹ್ ಕೆ ಪಾಸ್ there high ಮಗರ್ ಅಂಧೇರ್ ನಹಿ high. Allah K pass there high ಮಗರ್ ಅಂಧೇರ್ ನಹಿ high. ದೇವರಲ್ಲಿ ತಡವಿದೆ, ಆದ್ರೆ ಕತ್ತಲಿಲ್ಲ. ನಮಗೆ ಸ್ವಾತಂತ್ರ್ಯ ಸಿಗಲೇ ಇಲ್ಲ ಅಂತಲ್ಲ, ಸಿಕ್ತು, ಆದ್ರೆ ಸ್ವಲ್ಪ ತಡ ಮಾಡಿ.
ಇದಕ್ಕೂ ಮುನ್ನ ಜಾನಪದ ಕಲಾಮೇಳ, ಯಾಳಗಿ ಪ್ರೌಢಶಾಲೆ ವಿದ್ಯಾರ್ಥಿಗಳ ಕಂಸಾಳೆ ಕಲಾ ತಂಡ, ವಿವಿಧ ಶಾಲೆಯ ವಿದ್ಯಾರ್ಥಿಗಳ ಲೇಜಿಮ್ ಪಥಸಂಚಲನದ ಮೂಲಕ ಸಮ್ಮೇಳನ ಅಧ್ಯಕ್ಷರನ್ನ ಸಾರೋಟಿನಲ್ಲಿ ಸಮ್ಮೇಳನ ನಡೆಯುವ ಸಭಾಭವನಕ್ಕೆ ಕರೆತರಲಾಯಿತು. ಇದಾದ ಬಳಿಕ ಸಾಹಿತ್ಯ ಸಮ್ಮೇಳನದಲ್ಲಿ ವಿವಿಧ ಶಾಲೆಯ ಉತ್ತಮ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಹಾಗೆ ವಿವಿಧ ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆದವು. ಒಟ್ಟಿನಲ್ಲಿ ಸಾಹಿತ್ಯ ಪ್ರೇಮಿಗಳನ್ನು ರಂಜಿಸುವ ಮೂಲಕ ಪ್ರಥಮ ಶಿಕ್ಷಕರ ಸಾಹಿತ್ಯ ಸಮ್ಮೇಳನ ಅರ್ಥಪೂರ್ಣವಾಗಿ ಕೊನೆಗೊಂಡಿತು. Veeresh Reddy, Janata T V, Yadgir.